Hi, welcome and welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಮೂರು ಕಾಮನ್ ಮಿಸ್ಟೇಕ್ಸು ಎಲ್ಲ ಸ್ಟೂಡೆಂಟ್ಸು ಮಾಡುವಂಥದ್ದನ್ನು ಡಿಸ್ಕಸ್ ಮಾಡೋಣ. ಹಾಗೆಯೇ ಅದನ್ನೆಲ್ಲ ರೆಕ್ಟಿಫೈ ಮಾಡಿಕೊಂಡು ಹೇಗೆ ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ನ ತಗೋಬೋದು ಅದನ್ನು ನೋಡೋಣ. Hi, this is Doctor Manjula Kiran. I motivational speaker, law of attraction manifestation trainer and also life coach. ಮೊದಲು ನಾನು ಅನ್ಕೊಂಡಿದ್ದೆ ಇದು ತುಂಬ ಕಾಮನ್ ವಿಚಾರ, ಎಲ್ಲ ಸ್ಟೂಡೆಂಟ್ಸ್ಗೂ ಜನರಲಿ ಗೊತ್ತಿರುತ್ತೆ ಅಂತ. ಬಟ್ ಆಮೇಲೆ ಗೊತ್ತಾಯ್ತು ತುಂಬ ಸ್ಟೂಡೆಂಟ್ಸ್ಗೆ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲ ಅಂತ. ಅಂದ್ರೆ ಏನದು ವಿಚಾರ, ಬನ್ನಿ ನೋಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾರು ಎಕ್ಸಾಮನ್ನು ಫೇಸ್ ಮಾಡ್ತಾ ಇದ್ದೀರಾ ಅವ್ರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ಕೊನೆಯವರೆಗೂ ನೋಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊಟ್ಟ ಮೊದಲನೇ ವಿಚಾರ ಏನು ಅಂದರೆ, ನಾವು ಎಲ್ಲಾದರೂ ಟ್ರಿಪ್ಪಿಗೆ ಅಂತ ಹೊರಟಾಗ ನಾವೇನು ಮಾಡ್ತೀವಿ, ಫಸ್ಟು ಅಲ್ಲಿಯ ವೆದರ್ ಹೇಗಿದೆ, ನಾವು ಎಲ್ಲಿ ಹೋಗ್ತಿದ್ದೀವಿ ಅಲ್ಲಿ ವೆದರ್ ಹೇಗೆ ಚೆಕ್ ಮಾಡ್ತೀವಿ, ಆ ಪ್ಲೇಸಲ್ಲಿ ಏನೆಲ್ಲ ನಡೀತಾ ಇದೆ, ಅಲ್ಲಿ ಏನೇನು ಫೇಮಸ್ ಇದೆ, ಅಲ್ಲಿ ಯಾವುದು ತುಂಬ ಇಂಪಾರ್ಟೆಂಟ್ ಪ್ಲೇಸಸ್ಸು, ನಾವು ಎಲ್ಲೆಲ್ಲಿಗೆ ವಿಸಿಟ್ ಮಾಡಬೇಕು, ಇದನ್ನೆಲ್ಲ ನಾವು ನೋಡ್ಕೊಳ್ತೀವಲ್ವ. ಇದೆಲ್ಲ ಪ್ರೀ ರಿಕ್ವಿಸಿಟ್ ಆಗಿರುತ್ತೆ ಅಲ್ವಾ. ಆದರೆ ಸ್ಟಡೀಸ್ ಬಗ್ಗೆ ಬಂದಾಗ ನಾವೇನು ಚೆಕ್ ಮಾಡೋದಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಎಕ್ಸಾಮ್ಗೆ ಓದ್ಕೊಳ್ಳೋಕ್ಕೆ ಕುತ್ಕೊಂಡು ಬಿಡ್ತೀವಿ. ಇಲ್ಲಿ ಏನು ಮಾಡಬೇಕು ಅಂದರೆ, ಎಲ್ಲಕ್ಕಿಂತ ಫಸ್ಟ್ ನೀವು ಪಾಸ್ಟ್ ಇಯರ್ ಕ್ವಶನ್ ಪೇಪರ್ಸನ್ನು ಚೆಕ್ ಮಾಡಬೇಕಾಗತ್ತೆ. ನಿಮಗೆ ಐಡಿಯಾ ಕೊಡುತ್ತೆ ನೀವು ಓದುವಂತಹ ಒಂದು ಸಬ್ಜೆಕ್ಟಲ್ಲಿ ಯಾವ ಯಾವ ಚಾಪ್ಟರ್ಸು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅಂಡ್ ಆ ಪರ್ಟಿಕ್ಯುಲರ್ ಚಾಪ್ಟರ್ಸಲ್ಲಿ ಯಾವ ತರಹದ ಕ್ವಶನ್ಸನ್ನು ಕೇಳ್ತಾರೆ. ಇದು ನಿಮಗೆ ಒಂದು ಮೆಂಟಲ್ ಫ್ರೇಮ್ ವರ್ಕ್ ಥರ ಕೆಲಸ ಮಾಡುತ್ತೆ. ಆವಾಗ ಓದೋದು ನಿಮಗೆ ಈಸಿ ಆಗುತ್ತೆ. ಫಸ್ಟ್ ಟೈಮ್ ಆ ಚಾಪ್ಟರ್ನ ನೀವು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರು ಕೂಡ ಒಂದು ನಿಮಗೆ ಐಡಿಯಾ ಬರುತ್ತೆ, ಈ ಚಾಪ್ಟರ್ ಇಂದ ಯಾವ ತರಹದ ಕ್ವಶನ್ಸ್ ಬರ್ಬೋದು ಅಂತ. ಈ ಒಂದು ಟೆಕ್ನಿಕ್ ನನ್ನ ಎಲ್ಲ ಎಕ್ಸಾಮಲ್ಲಿ ನಾನು ಅಪ್ಲೈ ಮಾಡಿದ್ದೀನಿ. ಎಲ್ಲ ಸಿಲೆಬಸ್ ಕಂಪ್ಲೀಟ್ ಮಾಡೋದಕ್ಕೆ ತುಂಬಾ ಈಸಿ ಆಗ್ತಾ ಇತ್ತು. ಯಾಕಂದ್ರೆ ನನಗೆ ಗೊತ್ತಿತ್ತು ಈ ಚಾಪ್ಟರ್ ಇಂದ ಈ ರೀತಿಯ ಕ್ವಶನ್ಸ್ ಬರ್ಬೋದು ಅಂತ. ನಾನು ಯಾವಾಗಲೂ ಅದ್ರ ಪ್ರಕಾರನೇ ಸಮ್ಮರಿ ನೋಟ್ಸ್ನ ಮಾಡ್ಕೊಳ್ತಾ ಇದ್ದೆ. ನೀವು ಕೂಡ ಪಾಸ್ಟ್ ಇಯರ್ ಕ್ವಶನ್ ಪೇಪರ್ಸ್ ಅನ್ನ ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ, ಅದನ್ನ ಅನಲೈಸ್ ಮಾಡ್ಕೊಳ್ಳಿ. ಎರಡನೇದಾಗಿ, ಸರಿ ನೀವು ಅನಲೈಸ್ ಮಾಡಿದ್ರಿ ಪಾಸ್ಟ್ ಇಯರ್ ಕ್ವಶನ್ ಪೇಪರ್ಸ್ ಇಂದ ನಿಮಗೆ ಯಾವ ತರ ಕ್ವಶನ್ಸ್ ಬರ್ಬೋದು ಅಂತ ನಿಮಗೆ ಒಂದು ಗೊತ್ತಾಯ್ತು. ಈಗ ನೀವು ಥಿಂಕ್ ಮಾಡಬೇಕು ಎಕ್ಸಾಮ್ಗೆ ಇನ್ನು ಎಷ್ಟು ದಿನ ಬಾಕಿ ಉಳಿದಿದೆ ಅಂತ, how many days are left for your exam ಅಂತ ನೀವು ಥಿಂಕ್ ಮಾಡಬೇಕು. ಇಲ್ಲಿ ಒಂದು ರಫ್ ಪ್ಲಾನಿಂಗ್ ಅನ್ನ ನೀವು ಮಾಡ್ಕೋಬೇಕಾಗತ್ತೆ, ಅದು ಅವಶ್ಯಕ. ಯಾಕಂದ್ರೆ ನೀರಿನ ಆಳ ಗೊತ್ತಿಲ್ಲದೆ ನೀವು ಧುಮುಕಿದ್ರೆ ಮುಳುಗೋಗ್ತೀರಾ. ಇದೊಂದು ಬೇಸಿಕ್ ಥಿಂಗು, ಎಲ್ರಿಗೂ ಗೊತ್ತಿರಬೇಕು. ಆದ್ರೆ ತುಂಬಾ ಜನ ಸ್ಟೂಡೆಂಟ್ಸ್ಗೆ ಇದ್ರ ಬಗ್ಗೆ ಅವೇರ್ನೆಸ್ ಇರಲ್ಲ. ಪ್ಲಾನಿಂಗ್ಸ್ ಮಾಡೋದಕ್ಕೆ ಯಾವುದೇ ಡೇಟಾ ಅನಾಲಿಟಿಕ್ಸ್ ಬೇಕಾಗಲ್ಲ. ಇಲ್ಲಿ ನೀವು ಮೊದಲೇ ತಿಳ್ಕೊಂಡಿರ್ಬೇಕು, ನನ್ನ ಸಿಲೆಬಸ್ಸು ಇಷ್ಟಿದೆ, ಇದರಲ್ಲಿ ಇದೆಲ್ಲ ಇಂಪಾರ್ಟೆಂಟ್ ಟಾಪಿಕ್ಸು, ರಫ್ಲಿ ನನ್ನ ಹತ್ರ ಇಷ್ಟು ಟೈಮ್ ಇದೆ ಎಕ್ಸಾಮ್ಗೆ ಅಂತ ನೀವು ಅನಲೈಸ್ ಮಾಡ್ಕೋಬೇಕು. ಸೊ ಥಿಂಕ್ ಮಾಡಿ, ಇಷ್ಟು ಸಿಲೆಬಸ್ ಕಂಪ್ಲೀಟ್ ಮಾಡೋದಕ್ಕೆ ನನಗೆ ಟೆಂಟೇಟಿವ್ ಆಗಿ ಎಷ್ಟು ದಿನ ಬೇಕಾಗುತ್ತೆ ಅಂತ. ಇದನ್ನು ನೀವು ನಿಮ್ಮ ಲರ್ನಿಂಗ್ ಸ್ಪೀಡ್ ಮೇಲೆ ಪ್ಲ್ಯಾನ್ ಮಾಡ್ಕೋಬೇಕು. ಏಕೆಂದರೆ ಕೆಲವರು ಫಾಸ್ಟ್ ಲರ್ನರ್ಸ್ ಇರ್ತಾರೆ, ಇನ್ನು ಕೆಲವರು ಸ್ಲೋ ಲರ್ನರ್ಸ್ ಇರ್ತಾರೆ. ಅದ್ರ ಪ್ರಕಾರ ನೀವು ನಿಮ್ಮ ಡೇಸನ್ನು ನೀವು ಪ್ಲಾನಿಂಗ್ ಮಾಡ್ಕೊಳ್ಳಿ, ಅಂದಾಜು ಮಾಡ್ಕೊಳ್ಳಿ ಥಿಯರಿಗೆ ಎಷ್ಟು ದಿನ ಬೇಕಾಗುತ್ತೆ, ಪ್ರಾಕ್ಟಿಕಲ್ಸ್ಗೆ ಎಷ್ಟು ದಿನ ಬೇಕಾಗುತ್ತೆ ಅಂತ. ಸೊ ಅಕಾರ್ಡಿಂಗ್ ಟು that ನೀವೊಂದು ಪ್ಲ್ಯಾನ್ ಮಾಡ್ಕೊಳ್ಳಿ, ಒಂದು ರಫ್ಲಿ ಆಗಿ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು ನಿಮಗೊಂದು ಕಸ್ಟಮೈಸ್ ಪ್ಲಾನ್ ಆಗುತ್ತೆ. So stop asking people to plan your schedule for your studies, ಓಕೆನಾ? ಪ್ರತಿಯೊಬ್ಬ ಸ್ಟೂಡೆಂಟು ತಮ್ಮ ಒಂದು ಲರ್ನಿಂಗ್ ಕೆಪಾಸಿಟಿ ಮೇಲೆ ಅದನ್ನ ಪ್ಲಾನ್ ಮಾಡ್ಕೋಬೇಕು. ಸೊ ನೀರಿಗೆ ಧುಮುಕೋಕ್ ಮುಂಚೆ, ಅಂದ್ರೆ ಎಕ್ಸಾಮ್ ಹಾಲ್ಗೆ ಹೋಗೋ ಮುನ್ನ ಅದರ ಆಳವನ್ನ ತಿಳ್ಕೊಂಡು ಹೋಗಿ, ಓಕೆನಾ?
ಎಕ್ಸಾಮ್ಗೆ ಎಷ್ಟು ದಿನ ಇದೆ, ಹೇಗೆ ಪ್ರಿಪೇರ್ ಆಗಬೇಕು ಅದನ್ನ ನೀವು ಪ್ಲಾನ್ ಮಾಡ್ಕೊಳ್ಳಿ. ಮೂರನೇದು ತುಂಬಾ ಇಂಪಾರ್ಟೆಂಟು, ಜನರಲ್ ಇದನ್ನ ninety nine percent student miss ಮಾಡ್ತಾರೆ. ಏನು ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ನಾವು ಊಟ ಮಾಡ್ತಾ ಇರ್ತೀವಿ, ತಿಂತಾನೆ ಇರ್ತೀವಿ, ಇಷ್ಟ ಅಂತ ಹೇಳ್ಬಿಟ್ಟು ತಿಂತಾನೆ ಇರ್ತೀವಿ ತಿಂತಾನೆ ಇರ್ತೀವಿ. ಆಗ ಡೈಜೆಸ್ಟಿವ್ ಸಿಸ್ಟಮ್ ಏನಾಗುತ್ತೆ, ಹಾಳಾಗೋಗುತ್ತೆ, ಡೈಜೆಷನ್ ಆಗೋದೇ ಇಲ್ಲ, ಹೆಚ್ಚು ಆದ್ರೆ ವೊಮಿಟ್ ಕೂಡ ಆಗ್ಬಿಡುತ್ತೆ. ಆಗ ಹೇಳ್ತೀವಿ ಡೈಜೆಸ್ಟಿವ್ ಸಿಸ್ಟಮ್ ಅಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ. Same happening to our brain also. ನಾವು ಯಾವಾಗ ಡೇಟಾನ ಫೀಡ್ ಮಾಡಿಸ್ತಾನೆ ಇರ್ತೀವಿ ಅವಾಗ ಅದು ಓವರ್ ಆಗ್ಬಿಡುತ್ತೆ. ಎಕ್ಸಾಮ್ ಬಂತಂದ್ರೆ ಸಾಕು ಎಲ್ಲವನ್ನ ಓದೋದಕ್ಕೆ ಶುರು ಮಾಡ್ಬಿಡ್ತೀವಿ, ಓದ್ತಾನೆ ಇರ್ತೀವಿ ಓದ್ತಾನೆ ಇರ್ತೀವಿ. ಒಂದು ಎರಡು ನಿಮಿಷ ಪಾಸ್ ಕೊಟ್ಬಿಟ್ಟು ನಾವು ಯೋಚನೆ ಮಾಡಲ್ಲ ನಮ್ಮ ಬ್ರೈನಲ್ಲಿ ಅದು ರಿಟೈನ್ ಆಗಿದೆಯೋ ಇಲ್ವೋ ಅಂತ. ಹಾಗಾದ್ರೆ ಹೇಗೆ ಅದನ್ನ ಚೆಕ್ ಮಾಡೋದು ಅಂದ್ರೆ, ಬುಕ್ಕನ್ನ ಕ್ಲೋಸ್ ಮಾಡಿ ಫ್ರೀಕ್ವೆಂಟ್ ಇಂಟರ್ವೆಲ್ ಅಲ್ಲಿ ನೀವು ಚೆಕ್ ಮಾಡ್ತಾ ಇರಿ, ಅದಿಲ್ಲಿ ಮೆಮೊರಿನಲ್ಲಿ ಸ್ಟೋರ್ ಆಗಿದೆಯೋ ಇಲ್ವೋ ಅಂತ. ಇದನ್ನ ಡೈಲಿ ಬೇಸಿಸ್ ಮೇಲೆ ನೀವು ಮಾಡಬೇಕು. ಎರಡನೇದು ಟೆಸ್ಟ್ ಪೇಪರ್ನ ಬರೆಯೋದು. ಫಾರ್ ಎಕ್ಸಾಂಪಲ್, ರಾಜರು ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚೆ ಏನ್ ಮಾಡ್ತಾ ಇದ್ರು, ಮೊದಲು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ರು. ಇಮಿಡಿಯೇಟ್ ಆಗಿ ಯುದ್ಧ ಭೂಮಿಗೆ ಅವ್ರು ಹೋಗ್ತಾ ಇರಲಿಲ್ಲ. ಕತ್ತಿ ಹೇಗೆ ಅದನ್ನ ಚಲಾಯಿಸಬೇಕು, ಹಾಗೆ ಬಂದೂಕನ್ನ ಹೇಗೆ ಗುರಿ ಇಡಬೇಕು, ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ರು. ಎಕ್ಸಾಮ್ ಅನ್ನೋ ಯುದ್ಧದಲ್ಲೂ ಹೀಗೇನೆ ಎಲ್ಲ ಚಾಪ್ಟರ್ ಅನ್ನ ಓದಿರ್ತೀರಾ, ಬಟ್ ಅದನ್ನ ರಿಟರ್ನ್ ಪ್ರಾಕ್ಟೀಸ್ ಅನ್ನ ನೀವು ಮಾಡಿರೋದಿಲ್ಲ. ಸೀದಾ ಹೋಗಿ ಎಕ್ಸಾಮ್ ಪೇಪರ್ ಇಟ್ಕೊಂಡು ಕೂತ್ಕೊಳ್ತೀರಾ, ಸ್ಟಾರ್ಟ್ ಮಾಡ್ಬಿಡ್ತೀರಾ ಬರೆಯೋದಕ್ಕೆ, ಆಗ ಸರಿಯಾಗಿ ಕೈ ಓಡೋದೇ ಇಲ್ಲ. ನಮಗೆಲ್ಲ ಗೊತ್ತಿದೆ, ಎಕ್ಸಾಮಿನರ್ಗೆ ನಿಮ್ಮ ಆನ್ಸರ್ ಶೀಟಲ್ಲಿ ಮೊದಲನೇ ಪೇಜ್ ಓದುವಾಗಲೇ ಅವರಿಗೆ ಗೊತ್ತಾಗ್ಬಿಡುತ್ತೆ ನೀವು ಎಷ್ಟರ ಮಟ್ಟಿಗೆ ಪ್ರಿಪೇರ್ ಆಗಿ ಬಂದು ಎಕ್ಸಾಮ್ ಬರ್ದಿದ್ದೀರಾ ಅಂತ. ಯಾಕಂದ್ರೆ ಯಾರ್ಯಾರು ರಿಟರ್ನ್ ಪ್ರಾಕ್ಟೀಸನ್ನು ಮಾಡಿ ಪೇಪರನ್ನು ಬರೆದಿರ್ತಾರೆ ಅವರು ತುಂಬ ನೀಟಾಗಿ ಬರೆದಿರ್ತಾರೆ ಆನ್ಸರ್ಗಳನ್ನು. ಯಾಕಂದ್ರೆ ಅಂತಹ ಸ್ಟೂಡೆಂಟ್ ಮೈಂಡಲ್ಲಿ ಎಲ್ಲ ವಿಷಯನೂ ಅಲ್ಲಿ ಸ್ಟ್ರಕ್ಚರ್ಡ್ ಆಗಿರುತ್ತೆ. ಆನ್ಸರ್ ಶೀಟ್ ಮೇಲೆ ಪೆನ್ನು ಓಡ್ತಾನೆ ಇರುತ್ತೆ ಆರಾಮಾಗಿ. ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿರ್ತಾರಲ್ವಾ, ತ್ರೀ ಅವರ್ಸಲ್ಲಿ ಅವರು ಆರಾಮಾಗಿ ಪೇಪರ್ನ ಮುಗಿಸ್ ಬರ್ತಾರೆ. ಆನ್ the other hand ಬೇರೆ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ಡೈರೆಕ್ಟಾಗಿ ಓದ್ಬಿಟ್ಟು ಎಕ್ಸಾಮ್ ಪೇಪರ್ ಬರೆಯೋದಕ್ಕೆ ಹೋಗ್ತಾರೆ. ತುಂಬ ಸರಿ ಆನ್ಸರ್ಸ್ಗಳು ಮರ್ತೋಗಿರುತ್ತೆ, ಹೆಂಗ್ ಬೇಕಂಗೆ ಗೀಚ್ ಬಂದಿರ್ತಾರೆ. ಎಕ್ಸಾಮಿನರ್ಗೆ ಫಸ್ಟ್ ಆನ್ಸರಲ್ಲೇ ಗೊತ್ತಾಗ್ಬಿಡುತ್ತೆ ನೀವು ಎಷ್ಟು ಪ್ರಿಪೇರ್ ಆಗಿ ಎಕ್ಸಾಮನ್ನು ಅಟೆಂಡ್ ಮಾಡಿದ್ದೀರಾ ಅಂತ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಟೆಸ್ಟ್ ಸೀರೀಸ್ನ ಅಟೆಂಡ್ ಮಾಡಿ, ಟೆಸ್ಟನ್ನು ತಗೊಳ್ಳಿ, ನೀವು ಪಾಸ್ಟ್ ಇಯರ್ ಪೇಪರ್ಸ್ನ ತಗೊಂಡ್ಬಿಟ್ಟು ಅಟೆಂಡ್ ಮಾಡಿ ಅಂತ ನಾನು ತುಂಬ ಜನ ಸ್ಟೂಡೆಂಟ್ಸ್ಗೆ ಹೇಳ್ತೀನಿ. ಬಟ್ ಅವ್ರು ಅದ್ರ ಕಡೆ ಗಮನ ಕೊಡಲ್ಲ. ಟೆಸ್ಟ್ ಸೀರೀಸನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಒಂದು ಅಟೆಂಪ್ಟಿಂದ ಇನ್ನೊಂದು ಅಟೆಂಪ್ಟ್ಗೆ ಮಾರ್ಕ್ಸು ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ ಸ್ನೇಹಿತರೆ. ನಮಗೆಲ್ಲ ಗೊತ್ತಿದೆ, ಸ್ಕೂಲ್ ಟೈಮಲ್ಲಿ ನಾವು ಯೂನಿಟ್ ಟೆಸ್ಟನ್ನು ಬರಿತಾ ಇದ್ವಿ, ಹಾಫ್ ಇಯರ್ ಎಕ್ಸಾಮನ್ನು ಬರಿತಾ ಇದ್ವಿ, ನಂತರ ನಾವು ಬೋರ್ಡ್ ಎಕ್ಸಾಮ್ನ ಬರಿತಿದ್ವಿ. ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ರು ಅಂದರೆ ಓದಿರೋದೆಲ್ಲ ರಿಟೈನ್ ಆಗಿದೆ ಇಲ್ವೋ ಅಂತ ಚೆಕ್ ಮಾಡೋದಕ್ಕೆ. ಹಾಗಾಗಿ ನೀವು ಟೆಸ್ಟ್ ಸೀರೀಸ್ನ ಅಟೆಂಡ್ ಮಾಡಿ, ಪಾಸ್ಟ್ ಇಯರ್ ಕ್ವಶನ್ ಪೇಪರ್ಸ್ನ ತಗೊಂಡು ನಿಮಗೆ ಎಕ್ಸಾಮ್ ಬರಿತಿದ್ದೀರಾ ಅನ್ನೋ ಲೆವೆಲಲ್ಲಿ ನೀವು ಎಕ್ಸಾಮನ್ನು ಬರೀರಿ. ಇನ್ನೂ ಚೆನ್ನಾಗಿ ನೀವು ಓದಿರೋದು ರಿಟೈನ್ ಆಗಬೇಕು ಅಂದರೆ ಚಾಪ್ಟರ್ ವೈಸು ನೀವು ಟೆಸ್ಟ್ ಸೀರೀಸ್ನ ಅಟೆಂಡ್ ಮಾಡ್ಕೋಬೇಕು. ಒಂದು ಚಾಪ್ಟರ್ನ ಓದಿ ಮುಗಿಸಿದ ಮೇಲೆ ಸಂಜೆ ಅದರ ಬಗ್ಗೆ ಟೆಸ್ಟನ್ನು ಬರೀರಿ. ಟೆಸ್ಟ್ ಸೀರೀಸ್ನ ಅಟೆಂಡ್ ಮಾಡಿದ್ಮೇಲೆ ಚೆಕ್ ಮಾಡಿ ಎಲ್ಲೆಲ್ಲಿ ತಪ್ಪು ಮಾಡಿದ್ದೀರಾ ಆ್ಯಂಡ್ ಆ ಏರಿಯಾದಲ್ಲಿ ಜಾಸ್ತಿ ಫೋಕಸ್ ಮಾಡಿ ಅದನ್ನು ರಿವೈಸ್ ಮಾಡ್ಕೊಳ್ಳಿ. That's how you have to prepare for your exams. ಬರೀ ಓದ್ತಾನೆ ಇದ್ದರೆ ಕಾನ್ಫಿಡೆಂಟ್ ಫೀಲ್ ಮಾಡಿಕೊಂಡು ನಾನು ಎಲ್ಲ ಸಿಲೆಬಸ್ನ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ, ಇನ್ನೇನು ಫೈನಲ್ ಎಕ್ಸಾಮ್ ಹೋಗಿ ಬರೆಯೋದೊಂದೇ ಬಾಕಿ ಅಂದರೆ ಪಕ್ಕ ಕನ್ಫ್ಯೂಸ್ ಆಗ್ತೀರಾ ಆನ್ಸರ್ ಬರೆಯುವಾಗ. ಸೊ ಚಾಪ್ಟರ್ ವೈಸ್ ಓದಿ ಟೆಸ್ಟನ್ನು ಅಟೆಂಡ್ ಮಾಡಿ, ನೆಕ್ಸ್ಟ್ ಚಾಪ್ಟರ್ ಓದಿ ಮತ್ತೆ ಟೆಸ್ಟನ್ನು ಅಟೆಂಡ್ ಮಾಡಿ. ಸೊ ಟೆಸ್ಟ್ ಸೀರೀಸು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ ಎಕ್ಸಾಮಲ್ಲಿ. ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ, because ನಿಮ್ಮ ಮೇಲೆ ನೀವೇ ವಿಶ್ವಾಸ ಇರಲಿಲ್ಲ ಅಂದರೆ ಬೇರೆ ಯಾರು ಇಡೋಕ್ಕಾಗಲ್ಲ. So be confident and trust yourself. ನಿಮ್ಮ ಆ್ಯಟಿಟ್ಯೂಡ್ ಹೇಗಿರಬೇಕು ಅಂದರೆ, ಎಸ್, ಈ ಎಕ್ಸಾಮನ್ನು ನಾನು ತುಂಬ ಸಕ್ಸಸ್ಫುಲ್ ಆಗಿ ಕ್ಲಿಯರ್ ಮಾಡ್ತೀನಿ. ಬೇರೆಯವ್ರು ಹೇಳ್ಬೋದು, ಏ ತುಂಬ ಈಸಿ ಆಗಿರುತ್ತಪ್ಪ, ಆಲ್ the best, ಚೆನ್ನಾಗಿ ಬರೀ, ನೀನು ಬರೀತೀಯ ಅಂತ ನನಗೆ ನಂಬಿಕೆ ಇದೆ ಅಂತ. ಆದರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು, ಆವಾಗಲೇ ನೀವು ಚೆನ್ನಾಗಿ ಎಕ್ಸಾಮನ್ನು ಬರೆಯೋದು. ಈಗ ನಾನು ಕೆಲವು ಎಕ್ಸಾಮ್ ಅಫರ್ಮೇಷನ್ಸನ್ನು ಹೇಳ್ತೀನಿ, ಅದನ್ನು ಬರೆದಿಟ್ಕೊಳ್ಳಿ, ಡೈಲಿ ಇದನ್ನು ಹೇಳ್ಕೊಳ್ತಾ ಇರಿ. ಮೊದಲನೇದಾಗಿ, ಎಕ್ಸಾಮ್ ಹತ್ರ ಬರುವಾಗ ನಾನು ಶಾಂತವಾಗಿರ್ತೀನಿ, ಕಾಮ್ ಆಗಿರ್ತೀನಿ. ಎಕ್ಸಾಮ್ ಬರೆಯೋದು ನನಗೆ ಡಿವೈನ್ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಯಾವ ಚಾಪ್ಟರ್ ಓದಿರ್ತೀನೋ ಅದರಲ್ಲೇ ನನಗೆ ಕ್ವಶನ್ಸ್ ಬರುತ್ತೆ. ನಾನು ಸರಿಯಾಗಿ ಓದ್ಕೊಳ್ತಾ ಇದ್ದೀನಿ, ನಾನು ಸರಿಯಾದ ಡೈರೆಕ್ಷನಲ್ಲಿ ನನ್ನ ಸಿಲೆಬಸ್ಸನ್ನು ನಾನು ಓದ್ತಾ ಇದ್ದೀನಿ, ಹಾಗೆಯೇ ನಾನು ಪ್ರಿಪೇರ್ ಆಗ್ತಾ ಇದ್ದೀನಿ, ದೇವರು ನನಗೆ ಗೈಡ್ ಮಾಡ್ತಾ ಇದ್ದಾನೆ. ಇದರ ಅರ್ಥ ಓದೋದನ್ನು ಬಿಟ್ಟು ಕುತ್ಕೊಳ್ಳೋದಲ್ಲ, ಓದಬೇಕು, ಬಟ್ ಮನಸ್ಸಲ್ಲಿ ಭಯ ಇರಬಾರ್ದು. ಹಾಗೆ ಹೇಳ್ಕೊಳ್ಳಿ, ಎಲ್ಲ ಸ್ಮೂತಾಗಿ ಫ್ಲೋ ಆಗೋದಕ್ಕೆ ನಾನು ಬಿಟ್ಟಿದ್ದೀನಿ. ಅಂದರೆ ಯಾವುದಾದ್ರೂ ನಿಮಗೆ ಅರ್ಥ ಆಗಲಿಲ್ಲ ಸಬ್ಜೆಕ್ಟ್ ಓದುವಾಗ, ಯಾವುದೋ ಒಂದು ಚಾಪ್ಟರ್ ಅರ್ಥ ಆಗಲಿಲ್ಲ, ಒಂದು ಪೇಜ್ ಅರ್ಥ ಆಗಲಿಲ್ಲ ಅಂದರೆ ಫೋರ್ಸ್ಫುಲಿ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಡಿ, ಬಿಟ್ಬಿಡಿ. ಸ್ವಲ್ಪ ಟೈಮ್ ಕೊಟ್ಬಿಟ್ಟು ಮತ್ತೆ ಅದಕ್ಕೆ ವಾಪಸ್ ಬಂದು ಅದನ್ನು ಓದ್ಕೊಳ್ಳಿ. ಯಾಕಂದರೆ ಕೆಲವು ಟಾಪಿಕ್ಸ್ ಏನಾಗುತ್ತೆ, ಓದುವಾಗ ಬೇಗ ಸೊಲ್ಯೂಷನ್ ಸಿಗಲ್ಲ, ಕ್ವಶನ್ಗೆ ಆನ್ಸರ್ ಕೂಡ ಸಿಗಲ್ಲ. ಸ್ವಲ್ಪ ಹೊತ್ತು ಬಿಟ್ಟರೆ ಮೈಂಡ್ ಅವಾಗ ಆಂಕ್ಷಿಯಸ್ ಆಗಿಬಿಟ್ಟಿರ್ತೀವಲ್ವ, ಅದು ಸ್ವಲ್ಪ ಕಡಿಮೆ ಆಗುತ್ತೆ, ಮೈಂಡ್ ಕಾಮ್ ಆಗುತ್ತೆ, ಮತ್ತೆ ನೆಕ್ಸ್ಟ್ ಓದಿದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ನನ್ನ ಲೈಫಲ್ಲಿ ಎಲ್ಲ ಒಳ್ಳೆಯದೇ ಆಗುತ್ತೆ, ಯಾವುದೋ ಒಂದು ಶಕ್ತಿ ನನ್ನೊಳಗಿದೆ, ಅದಕ್ಕೆ ಎಲ್ಲ ಆನ್ಸರ್ಸ್ ಗೊತ್ತಿದೆ, ನಾನು ಎಲ್ಲ ನೆಗೆಟಿವ್ ಎನರ್ಜಿಯನ್ನು ರಿಲೀಸ್ ಮಾಡ್ತಾ ಇದ್ದೀನಿ. ಇದನ್ನು ಯಾಕೆ ಹೇಳ್ಕೋಬೇಕು ಅಂದರೆ, ನಮಗೆ ಗೊತ್ತಿಲ್ಲದೆ ಕೆಲವು ಸಬ್ಜೆಕ್ಟ್ ಬಗ್ಗೆ ನಾವು ನೆಗೆಟಿವಿಟಿನ ಇಟ್ಕೊಂಡ್ಬಿಟ್ಟಿರ್ತೀವಿ. ಕೆಲವರಿಗೆ ಮ್ಯಾಥ್ಸ್ ಆಗಲ್ಲ, ಕೆಲವರಿಗೆ ಸೋಷಿಯಲ್ ಸ್ಟಡೀಸ್ ಆಗಲ್ಲ, ಹೀಗೆ ಇದನ್ನು ನೆಗೆಟಿವ್ ರಿಲೀಸ್ ಮಾಡಿಬಿಟ್ರೆ ನೀವು ಆ ಸಬ್ಜೆಕ್ಟ್ ನಿಮಗೆ ನೀಟಾಗಿ ಅರ್ಥ ಆಗೋದಕ್ಕೆ ಶುರು ಆಗುತ್ತೆ. ಈ ಪಾಸಿಟಿವ್ ಅಫರ್ಮೇಷನ್ಸನ್ನು ಮತ್ತೆ ಮತ್ತೆ ಹೇಳ್ಕೊಳ್ತಾ ಇರಿ. ನಿಮಗೆ ಹೇಗೆ ಬೇಕೋ ಹಾಗೆ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ ನಿಮ್ಮ ಒಂದು ಲ್ಯಾಂಗ್ವೇಜಲ್ಲಿ. ಇದರಿಂದ ತುಂಬ ತುಂಬ ಹೆಲ್ಪ್ ಆಗುತ್ತೆ. ಹಂಗೇನೆ ನೀವು ತುಂಬ ಕನೆಕ್ಟ್ ಆಗ್ತೀರಾ, ಎಲ್ಲ ಈಸಿಯಾಗಿ ಮ್ಯಾನೇಜ್ ಆಗುತ್ತೆ. ಸೊ ಇವತ್ತಿಂದ ಟೈಮ್ ಇಲ್ಲ ಓದೋದಕ್ಕೆ ಅನ್ನೋದನ್ನು ಬಿಟ್ಬಿಟ್ಟು ಇವತ್ತಿಂದನೇ ಓದೋದಕ್ಕೆ ಶುರು ಮಾಡಿ. ಸಿಲೆಬಸ್ ಕಂಪ್ಲೀಟ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ಛಲ ಇಟ್ಕೊಂಡು ಚೆನ್ನಾಗಿ ಓದಿ. ಯಾವ ಸಬ್ಜೆಕ್ಟನ್ನು ಹಾರಿಬಲ್ ಅಂತ ಅನ್ಕೊಳ್ಳೋಕೆ ಹೋಗ್ಬೇಡಿ, because ನೀವು ಏನು ಅನ್ಕೋತೀರೋ ಅದೇ ಆಗುತ್ತೆ. ಪೀಸ್ಫುಲ್ ಆಗಿ ಓದ್ಕೊಳ್ಳಿ, ಸಕ್ಸಸ್ ಆಗೇ ಆಗ್ತೀರಾ. So be confident and attend your exam. All the best.